Election ಅಜ್ಜಿ, ತಮ್ಮ ಹೆಸರು?
ಏನು ಶಾಂತಮ್ಮ.
ಯಾವ ಊರು ಅಂದರೆ?
ರಂಗಸಮುದ್ರ.
ರಂಗಸಮುದ್ರ. ಓಟ್ ಹಾಕ್ತಾ ಇದ್ದೀರಾ?
ಯಾಕೆ ಈಗ?
ಎಲೆಕ್ಷನ್ ಓಟ್ ಬರುತ್ತಲ್ಲ ಈಗ, ಇನ್ನೊಂದು 3 ತಿಂಗಳಿದೆ MP election.
ಹಾಂ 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 ಹಾಂ.
ಇಲ್ಲಿ ನಿಮಗೆ ಕಾಂಗ್ರೆಸ್ ಪರವಾಗಿಲ್ವಾ, BJP ಪರವಾಗಿಲ್ವಾ, ಮತ್ತು JDS ಮೂರು ಇದೆ ನೋಡಿ.
ಅಪ್ಪ ಏನು ಕಾಣ್ಮೋ, ಯಾರು ಹ್ಞೂ ಅಂತಾರೆ ಅವ್ರಿಗೆ ಹಾಕೋದು ಅಷ್ಟೇ ಗೊತ್ತು ನಾವು.
ಹಾಂ, ಯಾರು ಪರವಾಗಿಲ್ಲ ನಿಮಗೆ ಇವ್ರು ಮೂರು ಜನದಲ್ಲಿ?
ಯಾರು ಇಲ್ಲ ಇವತ್ತೆಲ್ಲ. ಯಾರು ಹ್ಞೂ ಅಂತಾರೆ, ಹಿಂದ್ಗಡೆ ಎತ್ತಾಕ್ತಾರೆ, ಮುಂದ್ಗಡೆ ಹ್ಞೂ ಅಂತಾರೆ, ಹಾಕ್ತೀನಿ ಕೊಡ್ತೀನಿ ಅಂತಾರೆ, ಹಿಂದ್ಗಡೆ ಕಲ್ಲು ಎತ್ತಾಕ್ತಾರೆ ಅಷ್ಟೇ ನಂದಿದು.
ಹಾಂ, ಈ ನರೇಂದ್ರ ಮೋದಿ ಅವರವ್ರೆ BJPಲಿ, ಈ ಕಡೆ ರಾಹುಲ್ ಗಾಂಧಿ ಇಲ್ಲಿ ಕಾಂಗ್ರೆಸ್ಸಲ್ಲಿ, ಇಲ್ಲಿ ಕುಮಾರಸ್ವಾಮಿ ಅವರು, ದೇವೇಗೌಡರು.
ಹಾಂ,
ಇವ್ರು ಮೂರಲ್ಲಿ ಯಾರು ಬಂದರೆ?
ದೇವೇಗೌಡ್ರೇನೆ ಬಿಡಿ, ನಾ ದೇವೇಗೌಡರೇ ನಮ್ಮಂಥ ರೈತರು ಮಾಡಬೇಕು ನಾವು ಅಷ್ಟೇ ರೈತರು.
ಹ್ಞೂ, JDS ಬಂದರೆ ನಿಮಗೆ ಪರವಾಗಿಲ್ಲ ಅಂತ.
ಹ್ಞೂ, ಅದೇ ಕುಮಾರಸ್ವಾಮಿ ಬಂದರೆ ನಮಗೇನು ಇದಿಲ್ಲ
ಹಾಂ, ಇವತ್ತಿಂದ ಎಲ್ಲ ಅಕ್ಕಿ ಎಲ್ಲ 29 ರೂಪಾಯಿ ಮಾಡೋರೆ.
ಇವತ್ತಿನಿಂದ.
ಹಾಂ, ಇವತ್ತಿಂದ ಅಕ್ಕಿ 29 ರೂಪಾಯಿ, ಮತ್ತು ಗೋಧಿ ಹಿಟ್ಟು 27 ರೂಪಾಯಿ KG, ಆಮೇಲೆ ಬೇಳೆ 60 ರೂಪಾಯಿ ಕೇಂದ್ರದಿಂದ, ಕೇಂದ್ರ ಸರ್ಕಾರದವರು ಮೋದಿಯವರು.
ಹ್ಞೂ ಹ್ಞೂ ಹ್ಞೂ. ಯಾರು ಮಾಡಿರೋರು? ಕೇಂದ್ರ ಸರ್ಕಾರದವರು, ಮೋದಿಯವರು.
ಹಾಂ, ಇವತ್ತಿಂದ ಮಾಡೋರೆ. ಏನಾದರೂ ಸಿಕ್ಕಿದ್ರೆ ನಿಮಗೆ ಸೌಲಭ್ಯ ಉಪಯೋಗಿಸ್ಕೊಳ್ಳಿ.
ಹ್ಞೂ, ಸರಿ ಸರಿ, ಗೊತ್ತಾಯಿತು ಈಗ ಹೇಳಿದ್ಯಲ್ಲ.
ಹಾಂ ಹಾಂ, ಹ್ಞೂ, ಉಪಯೋಗಿಸ್ಕೊಳ್ಳಿ. ಈಗ ಇವತ್ತಿಂದ ಕೊಡ್ತಾ ಇದ್ದಾರೆ.
ಹ್ಞೂ, ಇವತ್ತಿನಿಂದ.
ಹಾಂ, ಬೆಂಗಳೂರಲ್ಲೆಲ್ಲ ಕೊಡ್ತಾವ್ರೆ, ಇಲ್ಲಿಗೂ ಬರುತ್ತೆ.
ಹ್ಞೂ,
ಸಿಕ್ಕಿದ್ರೆ ಕಡಿಮೆ ರೇಟಿಗೆ ಸಿಗುತ್ತೆ ನಿಮಗೆ. ಬೇಳೆ ಎಲ್ಲ 60 ರೂಪಾಯಿ ಸಿಗುತ್ತೆ.
ನೋಡಿ ಹಿಂಗೆ ಜೀವನ ಮಾಡ್ಕೊಂಡು ತಿಂತಾನೆ ಅಷ್ಟೇ ನಾವು.
ಹ್ಞೂ,
ನಮ್ಗೆ ಯಾರು ಏನು ಸಪೋರ್ಟ್ ಕೊಡ್ತಾಯಿಲ್ಲ, ಹಿಂಗೆ ಜೀವನ ಮಾಡ್ಕೊಂಡು ತಿಂತಾನೆ ನಮ್ಮ ಗಂಡ ಹೆಂಡ್ತಿರಿಬ್ರು.
ಅಂದರೆ
ಯಾರೂ ಸಪೋರ್ಟ್ ಕೊಡೋರು ನಮ್ಗೆ ಸರಿ ಬಂದು ನಮ್ಗೆ ಹ್ಞೂ ಅಂತಾರೆ, ಯಾರು ಹೇಳಿಲ್ವಾ, ಎಲ್ಲ ಹ್ಞೂ ಅಂತಾರೆ.
ಹ್ಞೂ ಹ್ಞೂ
ನಾ ಆದಾಗ ಕೇಳೋಕೋದ್ರೆ ಹ್ಞೂ ಆಯಿತು ಅಷ್ಟೇ, ಇನ್ನೇನು ಮಾಡಲ್ರು,
<laughs>
ಏನು ಮಾಡಲ್ರು, ಸುಮ್ಮ ಹ್ಞೂ ಅಂತಾರೆ. ಏನೋ ದೇವ್ರು ಕೊಟ್ಟು ನಮ್ಮ ಹೇಳ್ದಂಗೆ ಅವ್ರು ಯಾರು ಇದು ಮಾಡ್ತಾರೆ ಹಂಗೆ ಹಾಕ್ಬಿಟ್ಟು ಬರ್ತೀನಿ ಅಷ್ಟೇ.
ಏನು ಮಾಡ್ತೀರಾ ನೀವು ತರಕಾರಿ ವ್ಯಾಪಾರನ?
ತರಕಾರಿ ಮಾರ್ಕೊತೀವಿ, ಇದು ಗದ್ದೆಲಿ ಹಿಂಗೆ ತಂದ್ಕೊಂಡು ಮಾರ್ಕೊಂಡು ಇಲ್ಲ ಬೆಳ್ಕೊಂಡು ಹಿಂಗೆ ಅಷ್ಟೇ.
ಹಾಂ,
ನಾವು ಗಂಡ ಹೆಂಡ್ತಿ. ನನ್ನ ಮಗ ಆರಂಭ ಮಾಡ್ತಾನೆ, ಅವ್ರದ್ದೇನು ತಂಟಿಲ್ಲ.
ಹ್ಞೂ,
ಈಗಿನ ಕಾಲಕ್ಕೆ ಯಾರು ಮಾಡೋರು?
ಹೌದು.
ಅವ್ರ ಗಂಡ ಹೆಂಡ್ತಿರು ಎಡೆ ಇಕ್ಕವ ಸಾಕತ್ತಾರೆ.
ಹಾಂ,
ನಾವು ಗಂಡ ಹೆಂಡ್ತಿ ಜೀವನ ಹಿಂಗೆ ಮಾಡ್ಕೊ ಹೋಯ್ತಾವಿಕಪ್ಪ ಅಷ್ಟೇ. ಇನ್ನು ನಾವು ಇನ್ನು 6 ವರ್ಷ ಆಗೋಯ್ತು.
ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ ಇದು? ಹಾಂ,
6 ವರ್ಷದಿಂದ ಹಿಂಗೆ ಮಾಡ್ಕೊ ಜೀವನ ಕಳ್ಕೊ ಹೋಯ್ತಾನೆ. ಹೋಯ್ತೀನಿ, ಬನ್ನೂರ್ಲಿ ತರ್ತೀನಿ, ಇಲ್ಲಿ ಅಡ್ಡೆಲ್ಲಿ ಸುತ್ತಿ ಹಾಕತ್ತೀನಿ, ಆ ಕಟ್ಕೊಂಡು ಮಾಡ್ಕೊಂಡು ಜೀವನ ಮಾಡ್ತೀನಿ.
ವ್ಯಾಪಾರ ಆಗುತ್ತಾ?
ಆಯ್ತದೆ ಆಯ್ತದ, ಪರವಾಗಿಲ್ಲ, ಒಂದು ಜೀವನ ಸಾಗಿಸ್ತೀನಿ.
ಹಾಂ, ಪರವಾಗಿಲ್ಲ. ಹಾಂ, ಜೀವನ ಸಾಗಿಸ್ಬೋದು. ಹಾಂ ಹಾಂ, ಹ್ಞೂ
ನಮ್ಮಿಬ್ರಿಗಲ್ವಾ ಜೀವನ ಸಾಗಿಸ್ತೀನಿ, ಇನ್ನೇನು ಬೇಡ ನಮ್ಗೆ. ಈಗ ಗಂಟೆ ಹಿಂಗೆ ಆಗ್ಬಿಟ್ಟು ಸತ್ತೋದಕ್ಕೆ ಅಂತ ನಿಮ್ಮಂಥವ್ರು ಇಲ್ಲಿ ಬಂದು ಕೈ ಮುಕ್ಕೊಂತ ಸಾಕಷ್ಟೇ ನನಗೆ, ಇನ್ನೇನು ಕೇಳ್ತಿಲ್ಲ ನಾವು.
ಹ್ಞೂ.
ಯಾಮಕ್ಕ ಯಾರು ಮಾಡೋರು? ಯಾರೂ ಮಾಡೋಲ್ಲ. ಇಷ್ಟಾಗಲೇ ಇಲ್ಲಿ ನಮ್ಮ ಗದ್ದೆಲಿ ಇಷ್ಟಾಗಲೇ ಇದು ಕೊಡೋಕೆ ಗೆದ್ದವ್ರು ನನಗೆ ಮಾಡಿಕೊಡ್ತಾಯಿಲ್ಲ ಅಟ್ಟಿಗೆ ಜಾಕೆ.
ನಾನು ಅವನಿಗೆ ಅಂತಾರೆ ಇಷ್ಟಾಗಲ ಅಟ್ಟಿಗೆ ಮಾಡ್ಕೊಡೋಕೆ ಆಯ್ತಾಯಿಲ್ಲ. 6 ವರ್ಷದಿಂದ ಇಷ್ಟಾಗಲ ಅಟ್ಟಿಗೆ ಕೇಳ್ತಾನೆ, ಅದು ಬಂದದ ಇದು ಬಂದದ ಇದು ಬಂದದೆ ಅಂತಾರೆ.
ಹ್ಞೂ.
ಇಷ್ಟಾಗಲ ಅಟ್ಟಿಗೆ ನನಗೆ ಲೋನ್ ಮಾಡಿಕೊಡ್ತಾಯಿಲ್ಲ. ಅಟ್ಟಿ ಇಲ್ದಕ್ಕೆ ಯಾರು ಅಂತೇಳಿ.
ಗ್ರಾಮ ಪಂಚಾಯತ್ ಅವರು ಸ್ಪಂದನೆ ಮಾಡ್ತಾ ಇಲ್ಲ.
ಅಯ್ಯೋ, ಗ್ರಾಮ ಪಂಚಾಯತಿಯವರು ಮಾಡ್ತಾರೆ, ಹ್ಞೂ ಅಂತಾರೆ, ಹ್ಞೂ ಅಂತಾರೆ.
ಹ್ಞೂ
ನಮ್ಗೆ ಸಪೋರ್ಟ್ ಕೊಟ್ಟು ಮಾಡ್ಕೊಳೋರಿಲ್ಲ ಅಷ್ಟೇ.
ಹ್ಞೂ
ಎಲ್ಲ ಹ್ಞೂ ಅಂತಾರೆ, ಆಯ್ತು ಕವ್ವ ಅಷ್ಟೇ.
ಹ್ಞೂ ಹ್ಞೂ.
ನಾವು ಹಿಂಗೆ ಜೀವನ ಕಳ್ಕೊ ಹೋಯ್ತಾವೆ ಅಷ್ಟೆ.
ಇದ್ದದ್ರಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದೀರ.
ಹಾಂ, ನಾವು ಹಿಂಗೆ ಮಾಡ್ಕೊ ಹೋಯ್ತಾವೆ
ಹ್ಞೂ. ನೋಡಿ, ಇದೊಂದು ಉಪಯೋಗಿಸ್ಕೊಳ್ಳಿ. ಅಕ್ಕಿ ಕಡಿಮೆ ಇದೆ, ಗೋಧಿ ಹಿಟ್ಟು ಕಡಿಮೆ ಇದೆ, ಮತ್ತು ಬೇಳೆನೂ ಕಡಿಮೆ ಆಗಿದೆ, 60 ರೂಪಾಯಿ ಕೆಜಿ.
ನೋಡಿ. ಅದೇ ಇವ್ರು 3 ಜನ ಅಂತ ಹೇಳ್ತಾರೆ ಓಟದೆ ಅಂತ, ನಮಗೆ ಗೊತ್ತಾ?
ಹಾಂ.
ಹಾಂ,
ಇವ್ರು 3 ಜನದಲ್ಲಿ ಓಟದೆ ಹಿಂಗೆ ಅಂತಾರೆ, ನಮಗೆ ಗೊತ್ತಾ?
ತಮ್ಮ ಹೆಸರು ಏನು ಯಜಮಾನ್ರೆ?
ಯಾರು ಮಾಡ್ತಾರೆ ಮಾಡ್ತಾರೆ.
ಹೇಳಿ.
ತಮ್ಮ ಹೆಸರು?
ನಿಂಗೇಗೌಡ ಅಂತ,
ಯಾವ ಊರವರು?
ನಮ್ಮ ಯಜಮಾನ್.
ರಂಗಸಮುದ್ರ.
ರಂಗಸಮುದ್ರ. ಇಲ್ಲಿ BJP ಇದೆ, ಕಾಂಗ್ರೆಸ್ ಇದೆ, JDS ಇದೆ.
ಹಾಂ ಹಾಂ,
ಯಾವ ಪಕ್ಷ ಬಂದರೆ ನಿಮ್ಗೆ ಒಳ್ಳೇದಾಗುತ್ತೆ?
ನಮಗೆ ಇದು ಬಂದು ಚೆಂದಪ್ಪ, ಅದು ಮೋದಿದು ಬಂದ್ಬಿಟ್ರೆ ನಮ್ಗೆ ಚೆಂದ.
ಹಾಂ, ನಮ್ಮ ಗಂಡಂದು.
ಮೋದಿ ಅವ್ರು ಬರಬೇಕು,
ಹಾಂ,
ಹಾಂ, ಅವ್ರು ಬಂದರೆ
BJP. ಈಗ ಅವರು ಆಡಳಿತ ಒಪ್ಕೊಂಡಿದ್ದಾರೆ.
ಹಾಂ ಎಲ್ಲ ಪರವಾಗಿಲ್ಲಪ್ಪ.
ಹ್ಞೂ. ಈಗ ಅವರು ಅಕ್ಕಿ ಎಲ್ಲ ಕಡಿಮೆ ಮಾಡಿದ್ದಾರೆ.
ಹಾಂ
ಎಲ್ಲ ಕಡಿಮೆ ಮಾಡಿದಾರಂತ,
ಭಾರತ್ ರೈಸ್ ಅಂದ್ಬಿಟ್ಟು
ಹಾಂ
ಮಾಡಿದಾರಂತ
ಭಾರತ್ ಅಕ್ಕಿ ಕೊಡ್ತಾ ಇದ್ದಾರೆ 29 ರೂಪಾಯಿಗೆ 1 kg ಅಕ್ಕಿ ಇವತ್ತಿಂದ.
ಹಾಂ ಹಾಂ ಹಾಂ
ಇವತ್ತಿನಂತ
ಗೋಧಿ ಹಿಟ್ಟು 27 ರೂಪಾಯಿ kg.
ಹಾಂ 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 ಹ್ಞೂ
ಆಮೇಲೆ ಬೇಳೆ 60 ರೂಪಾಯಿ, ತೊಗರಿ ಬೇಳೆ 60 ರೂಪಾಯಿ ಸಿಕ್ಕುತ್ತೆ. ಅದನ್ನು ಉಪಯೋಗಿಸ್ಕೊಳ್ಳಿ.
ಹಾಂ ಸರಿ, ಆಯಿತು
ಹಾಂ ಹಾಂ.
ಈಗ ಮಾಡಿದಾರಂತ.
ಆಯಿತು, ಮಾಡಮ್ಮ.
ಏನು ಮಾಡ್ತಾ ಇದ್ದೀರಾ
ಆರಾಮ ಮಾಡ್ಕೊತೀವಿ, ಜೀವನ ಕಳ್ಕೊಂಡು ಹೋಗ್ತೀವಿ. ಹ್ಞೂ.
ಹೇಳಿಲ್ವಪ್ಪ ಹಿಂಗೆ ಮಾಡಿ.
ಯಜಮಾನ್ರೆ? ನಮಸ್ಕಾರ, ಸ್ವಲ್ಪ ಮುಂದೆ ಬನ್ನಿ. ತಮ್ಮ ಹೆಸರು?
ಕಾಳಗೌಡ.
ಯಾವ ಊರವರು?
ಇದೇ ಊರು ಬನ್ನೂರು.
ಬನ್ನೂರು. ಈಗ ಎಲೆಕ್ಷನ್ ಇದೆ ಮೇನಲ್ಲಿ, ಇನ್ನು 2 ತಿಂಗಳು.
ಆಯಿತಾ?
BJP, Congress, JDS. BJP JDS ಎರಡು ಒಂದಾಗಿವೆ.
ಗೊತ್ತು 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 ಗೊತ್ತು.
ಯಾವ ಪಕ್ಷ ಬಂದರೆ ಒಳ್ಳೇದು ನಿಮಗೆ, ನಿಮ್ಮ ಪ್ರಕಾರ?
ನಮ್ಗೆ
ಯಾವ ಪಕ್ಷ ಬಂದರೆ ಒಳ್ಳೇದು? BJP JDS ಬಂದರೆ ಒಳ್ಳೇದಾ ಅಥವಾ ಕಾಂಗ್ರೆಸ್ ಬಂದರೆ ಒಳ್ಳೇದಾ?
JDS ಬಂದ್ರೆ ಒಳ್ಳೆಯದು.
JDS ಅವ್ರು ಯಾರು ನಿಂತರೂ ಓಟ್ ಹಾಕ್ತಾರೆ.
ಯಾರು ನಿಂತ್ಕೊಳ್ಳಿ, ನಮ್ಮ JDS.
ಹಾಂ. ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಆಡಳಿತ ಮೆಚ್ಕೊಂಡಿದ್ದೀರಾ?
ಅವನ ಹೆಚ್ಚಿದೆ
ದೇವೇಗೌಡರು ಅವ್ರ ಜೊತೆ ಸೇರ್ಕೊಂಡ್ಬಿಟ್ಟವ್ರೆ, ಅದರಿಂದ ಈ ಸರಿ JDS ಬಂದರೆ ಒಳ್ಳೇದು.
ದೇವೇಗೌಡರು ಒಳ್ಳೆಯದು.
ನಿಮ್ಗೆ ಅನುಕೂಲ ಆಗಿದೆಯಾ ಸರ್ಕಾರದಿಂದ?
ನಮಗೇನು ಅನುಕೂಲ ಇಲ್ಲ ಸರ್. ನಮ್ಮ ನಮ್ಮ ಪಾಡಿಗೆ ನಾವು ಊಟ ಇದು ಮಾಡ್ತಿದ್ದೀವಿ ಅಷ್ಟೇ.
ಯಜಮಾನ್ರೆ ನಮಸ್ಕಾರ,
ಹೇಳಿ.
ತಮ್ಮ ಹೆಸರು?
ಹೆಸರು ರಾಜು.
ಯಾವ ಊರು?
ಇದೇ ಊರು.
ಬನ್ನೂರವರ?
ಹೌದು.
ಈಗ ಎಲೆಕ್ಷನ್ ಇದೆ, MP election.
ಹ್ಞೂ, ಹೇಳಿ.
ಯಾವ ಪಕ್ಷ ಬಂದರೆ ಒಳ್ಳೇದು ನಿಮ್ಮ ಪ್ರಕಾರ?
ಯಾವ ಪಕ್ಷ ಬಂದರೆ ಅಂದರೆ ನಮ್ಮ ದೇಶನ ಮುನ್ನಡೆಯಲ್ಲಿ ಸಹ ಮುನ್ನಡೆಗೆ ತೊಗೊಂಡು ಹೋಗ್ತಾ ಇರೋ ಪಕ್ಷ ಬಂದರೆ ಸಾಕು.
ನರೇಂದ್ರ ಮೋದಿ ಅವರ ಆಡಳಿತ ಮೆಚ್ಕೊಂಡಿದ್ದೀರಾ?
ಯಾರ ಆಡಳಿತ ಅವ್ರ ಆಡಳಿತ, ಯಾರು ಇವಾಗ ಇವತ್ತಿನ ಒಂದು ಸಂದರ್ಭದಲ್ಲಿ, ಈಗಿನ ಸಂದರ್ಭದಲ್ಲಿ ನಮ್ಮ ದೇಶನ ಪ್ರಗತಿ ಪಥದಲ್ಲಿ ಮುನ್ನಡೆಯಲ್ಲಿ ಸಾಧಿಸ್ಕೊಂಡು ಹೋಗ್ತಾ ಇರೋ ಪಕ್ಷ ನಮಗೆ ಬೇಕು ಅಷ್ಟೇ. ಈ ಪಕ್ಷ ಆ ಪಕ್ಷ ಅನ್ನೋದು ಏನಿಲ್ಲ ನಮಗೆ.
ಅಂದರೆ ಈಗ ಇರೋರಲ್ಲಿ ಕಾಂಗ್ರೆಸ್ ಇದೆ, BJP ಇದೆ, JDS ಇದೆ.
ಅಲ್ಲ, ಕೇಂದ್ರದಲ್ಲಿ ಈಗ BJP ಸರ್ಕಾರ ಬಂದರೆ ಒಳ್ಳೆಯದು ಅಂತ ನಮಗೆ ನಮ್ಮ ಅನಿಸಿಕೆ.
ಇರೋರಲ್ಲಿ ಯಾರು ಬೆಸ್ಟ್?
ಇನ್ನು ಚುನಾವಣೆ ಸಮಯದಲ್ಲಿ ಜನ ಯಾವ ಥರ ಮಾರ್ಪಾಡು ಆಗ್ತಾರೆ, ಯಾವ ಥರ ಬದಲಾವಣೆ ಆಗ್ತಾರೆ ಅನ್ನೋದು ಯಾರಿಂದ ಊಹಿಸೋಕೆ ಆಗಲ್ಲ. ಅದರಿಂದ 1966ನೇ ಇಸ್ವಿನಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಯಾವ ಥರ ಒಳ್ಳೊಳ್ಳೆ ಯೋಜನೆ ತೊಗೊಂಬಂದು ದೇಶನ ಮುನ್ನಡೆ, ದೇಶಕ್ಕೆ ಒಳ್ಳೆಯದೇ ಒಂದು ಆಡಳಿತ ಮಾಡಿದ್ರು. ಅದರಲ್ಲಿ 4ರಷ್ಟು ಮೋದಿಯವರು ಮಾಡ್ತಾಯಿದ್ದಾರೆ. ಮೋದಿಯವರು ಬರಬೇಕು ಅನ್ನೋದು ಒಂದು ಲೆಕ್ಕಾಚಾರ ಇದೆ. ಅದರಲ್ಲಿ ದೇವ್ರ ಪ್ರಯತ್ನ ಏನಿದೆ ನೋಡಬೇಕು.
ಯಜಮಾನ ನಮಸ್ಕಾರ, ನಮ್ಮ ಹೆಸರು?
ದೇವರಾಜು.
ಯಾವ ಊರು?
ಮೈದೇಗನುಂಡಿ.
ಯಾವ?
ಮೈದೇಗನುಂಡಿ.
ಅದೇ ಈಗ ಎಲೆಕ್ಷನ್ ಬರ್ತಾ ಇದೆ ಈಗ ಮೇನಲ್ಲಿ.
ಹೇಳಿ. ಆಮೇಲೆ ಇದಕ್ಕೆ MP election.
ಹಾಂ, ನಿಮಗೆ MP election ಕೇಂದ್ರದಲ್ಲಿ ಯಾರು ಬಂದರೆ ಒಳ್ಳೇದು? ಕಾಂಗ್ರೆಸ್, BJP, JDS ಮೂರು ಇದಾವೆ.
ಕೇಂದ್ರದಲ್ಲಿ ಯಾರು ಬಂದರು ಮೂರಿದ್ದಾರೆ. ಅದು JDS ಏನಂತ JDS BJP ಬಂದರೆ ಒಳ್ಳೆಯದು, ನಮ್ಮ ಗ್ರಾಮದ ಅನುಕೂಲ ಆಗುತ್ತೆ, ಎಲ್ಲ ಸೌಲಭ್ಯ ಇದೆ.
ಅನುಕೂಲ ಆಗ್ತದೆ ಅಂತೀರಾ? ಮೋದಿಯವರ ಆಡಳಿತ ಮೆಚ್ಕೊಂಡಿದ್ದೀರಾ?
ಹಾಂ, ಮೆಚ್ಚುಗೆ ಇದೆ. ಅವೇನು ಚೆನ್ನಾಗಿ ಮಾಡವನೆ, ಅದೇ ಹೇಳ್ಕೋಬಾರ್ದು.
ಕುಮಾರಸ್ವಾಮಿ ಅವರು?
ಕುಮಾರಸ್ವಾಮಿನೂ ಪರವಾಗಿಲ್ಲ, ಅವರು ಒಂದೇ, ಅವ್ರು ನಮ್ಮ ರೈತ ಅವರು.
ಹಾಂ, ಅಂದರೆ JDS BJP ಬರಬೇಕು.
Chandra JDS BJP ಬರಬೇಕು ಎರಡು.
ಹೇಳಿ ಸರ್.
ಸರ್, ಮೇನಲ್ಲಿ MP election ಇದೆ.
ಹೌದು ಸರ್.
ಇವಾಗ ಮೋದಿ ಅವರ ಆಡಳಿತ ಮೆಚ್ಕೊಂಡಿದ್ದೀರಾ? ಮತ್ತೆ ಯಾವ ಪಕ್ಷ ಬಂದರೆ ಒಳ್ಳೇದು sir? Congress, BJP, JDS.
Congress sir, Congress ಬರ್ಬೇಕು ನಮಗೆ.
ಕಾರಣ ಸರ್?
ಕಾಂಗ್ರೆಸ್ ಒಳ್ಳೇದು ಸರ್. ನಮ್ಮ ತಾತನ ಕಾಲ ಅಂದ್ರೆ ನಾವು ಕಾಂಗ್ರೆಸ್ಸೇ. ನಮಗೆ ಕಾಂಗ್ರೆಸ್ ಬಂದರೆ ಒಳ್ಳೇದು.
ಅದು ಬಂದರೆ ಒಳ್ಳೇದು ಈಗ ನೆಕ್ಸ್ಟ್ ಎಲೆಕ್ಷನ್ಗೆ.
ಒಳ್ಳೇದು. Okay sir.
ತಮ್ಮ ಹೆಸರು ಸರ್?
ಶರೀಫ್ ಅಂತ.
ಸರ್, ತಮ್ಮ ಅಭಿಪ್ರಾಯ ಯಾವ ಪಕ್ಷ ಬಂದರೆ ಒಳ್ಳೇದು ಸರ್ ಕೇಂದ್ರದಲ್ಲಿ?
ಹೇಳಿ ಸರ್. ನಮಗೆ ಎಲ್ಲ ಕಾಂಗ್ರೆಸ್ಸೇ. ಮೊದಲಿಂದಾನು ಕಾಂಗ್ರೆಸ್ಗೆ ಓಟ್ ಹಾಕೊಂಡ್ ಬಂದಿದ್ದೀವಿ, ಇವಾಗ್ಲೂ ಕಾಂಗ್ರೆಸ್ಗೆ ಹಾಕೋದು. ನಮ್ಮ ಅಭಿಪ್ರಾಯನೇ ಕಾಂಗ್ರೆಸ್ ಬರಬೇಕಂತ. ಬೇರೆ ಪಕ್ಷ ಯಾವುದೂ ಇಷ್ಟ ಇಲ್ಲ ನನಗೆ ಕಾಂಗ್ರೆಸ್ ಬಿಟ್ಟರೆ sir.
Sir, ತಮ್ಮ ಹೆಸರು?
Same Congress.
Congress. Congress ಆಡಳಿತ ಮೆಚ್ಕೊಂಡಿದ್ದೀರಾ?
ಹೌದು sir.
Okay, thank you
ಇನ್ನೊಂದು ನಿಮಿಷ.
sir. ತಮ್ಮ ಹೆಸರು?
ರೇವಣ್ಣ ಅಂತ,
ಯಾವ ಊರು ಸರ್?
ರಂಗಸಮುದ್ರ.
ಸರ್, ಈಗ ಕೇಂದ್ರದಲ್ಲಿ ಎಲೆಕ್ಷನ್ ಇದೆ, ಈಗ MP election.
ಹಾಂ ಹಾಂ.
ಯಾವ ಪಕ್ಷ ಬಂದರೆ better sir?
ಓ, ನಮ್ದೇನು ಇಲ್ಲಪ್ಪ, ಯಾರು ಬಂದರೂ ಚಂದ, ಯಾರು ಬಂದರೂ ಚಂದವೇ.
Congress, BJP, JDS. BJP JDS merge ಆಗಿದೆ,
ಯಾಕೇನೋ ನಮಗೆಲ್ಲ ಬೇಕು ಇಲ್ಲಿ. ಹಾಂ, ಯಾರು ಬಂದರೂ ಚಂದನೇ.
ನಿಮಗೆ ಅನುಕೂಲ?
ಅನುಕೂಲ ಯಾವ್ದು ಬಂದರೂ ಮಾಡೇ ಮಾಡುತ್ತೆ, ಮಾಡುವಷ್ಟೇ ಮಾಡೋದು. ಇಲ್ಲಿ ಎಲ್ಲ ಮಾಡಿಲ್ವಾ?
ಮೋದಿ ಅವರ ಆಡಳಿತ ಮೆಚ್ಕೊಂಡಿದ್ದೀರಾ?
ಸೂಪರು, ಮೆಚ್ಚುಗೆ ಇದೆ,
ಇನ್ನು ನೆಕ್ಸ್ಟ್ 5 ವರ್ಷಕ್ಕೆ ಅವ್ರು ಬಂದರೆ ಒಳ್ಳೇದಾ?
ಒಳ್ಳೇದೇ ಅನಿಸುತ್ತೆ. ಆಮೇಲೆ ಮುಂದೆ ಜನಗಳ ಅಭಿಪ್ರಾಯ ಕೇಳ್ಬೇಕಪ್ಪ, ಹೇಳ್ಬೇಕು.
ಯಜಮಾನ್ರೆ ನಮಸ್ಕಾರ, ಯಾವ ಊರು?
ರಂಗಸಮುದ್ರ. ರಂಗಸಮುದ್ರ.
ತಮ್ಮ ಹೆಸರು?
ನಮ್ಮ ಹೆಸರು ಮೊಗಣ್ಣ ಮೊಗಣ್ಣ ಅಂತ.
ಜೋರಾಗಿ ಹೇಳಿ. ಈಗ ಕೇಂದ್ರದ ಎಲೆಕ್ಷನ್ ಇದೆ, MP election.
ಹ್ಞೂ, ಹೇಳಿ.
Congress, BJP, JDS ಎರಡು ಮರ್ಜಾಗಿವೆ. ಯಾವ ಪಕ್ಷ ಬಂದರೆ ಒಳ್ಳೇದು, ನಿಮ್ಗೆ ಅನುಕೂಲ ಆಗೋದು?
ಯಾವ ಪಕ್ಷ ಅಂದರೆ ಅವರು ಸ್ವಲ್ಪ ದಿವಸದಲ್ಲಿ ಉಪಕಾರ ಮಾಡವ್ರೆ, ಇವರು ಈಗ ಮಾಡ್ತೀವಿ ಅಂತ ಹೇಳ್ತಾವ್ರೆ. ಇವರೇನು ಮಾಡ್ದಂಗೆ ಆಗಿಲ್ಲ. ಯಾರು BJPಯವ್ರು ಏನೂ ಮಾಡ್ದಂಗೆ ಆಗಿಲ್ಲ. ಮೊದಲಿಗೆ ಆ JDSನವರೇ ಪರವಾಗಿಲ್ಲ, ಸ್ವಲ್ಪ ರೈತರನ್ನು ಕಷ್ಟ ಕಷ್ಟ ಸುಖ ನೋಡವ್ರೆ, ಆ ಮಟ್ದಲ್ಲಿ ಅವರೇ.
JDS ಪರವಾಗಿಲ್ಲ. JDS ಅಭ್ಯರ್ಥಿನ ಮೆಚ್ಕೋತೀರ?
ಪರವಾಗಿಲ್ಲ.
ಸರಿ ಸರ್, ತಮ್ಮ ಹೆಸರು?
ಸರ್, ನನ್ನ ಹೆಸರು ನಂದೀಶ್ ಅಂತ.
ಯಾವ ಊರು ಸರ್?
ಇದೇ ರಂಗಸಮುದ್ರ.
ಸರ್, ಯಾವ ಪಕ್ಷ ಬರ್ಬೇಕು ಸರ್ ಈಗ? ಅದು ಬಂದರೆ ನಮಗೆ ದೇಶಕ್ಕೆ ಒಳ್ಳೇದಾಗುತ್ತೆ.
ಎಲ್ಲರಿಗೂ ಗೊತ್ತಿರೋದೇ, ಇಡೀ ಪ್ರಪಂಚಕ್ಕೆ ಮೋದಿ ಅಂತವ್ರೆ. ಅದ್ರಲ್ಲಿ ನಮ್ಮ ಇಂಡ್ಯಾದಲ್ಲಿ ಮೋದಿನೇ ಬರಬೇಕು ಅಂತ ನಮ್ಮ ಆಶಯ. ಈಗ ರಾಮ ಮಂದಿರ ಕಟ್ಟಿದ್ದಾರೆ, ಅದೊಂದಿದೆ. ವಿಶ್ವ ನಾಯಕರಾಗಿದ್ದಾರೆ ಮೋದಿಯವರು. ಮುಂದೆ ಬಂದರೆ ಭಾರತದ ಇನ್ನೂ ಮುಂದಕ್ಕೆ ಹೋಗುತ್ತೆ ಅನ್ನೋದು ಒಂದು ನನ್ನ ಆಸೆ.
ಇವತ್ತಿಂದ ಒಂದು ಯೋಜನೆ ಬಿಟ್ಟಿದ್ದಾರೆ
ಹ್ಞೂ
ಸಾಮಾನ್ಯ ಜನರಿಗೆ ಎಲ್ಲರಿಗೂ, ಭಾರತ್ ರೈಸ್ ಅಂದ್ಬಿಟ್ಟು.
ಹಾಂ ಸರ್.
29 ರೂಪಾಯಿ KG ಅಕ್ಕಿ, ಹಾಂ, 27 ರೂಪಾಯಿ ಗೋಧಿ ಹಿಟ್ಟು, ಮತ್ತು 60 ರೂಪಾಯಿ ಬೇಳೆ.
29.5. ಹಾಂ ಹಾಂ ಸರ್. ಹಾಂ, ಭಾಳ ಉಪಕಾರವಾದದ್ದಲ್ವ ಸರ್?
ಏನನ್ಸುತ್ತೆ ಸರ್? ಹೆಲ್ಪ್ ಆಗುತ್ತೆ ಅಂತೀರಾ?
ಹೆಲ್ಪ್ ಆಗುತ್ತೆ.
ಹಾಂ ಹಾಂ, ಕೆಳವರ್ಗದ ಜನರಿಗೆ, ಯಾಕಂದರೆ
ಹ್ಞೂ, ಎಲ್ಲರಿಗೂ, ಮಧ್ಯಮ ವರ್ಗ ಮತ್ತು ಕೆಳವರ್ಗ ಎಲ್ಲ ಜನಕ್ಕೂ ಭಾಳ ಒಳ್ಳೆಯದಾಗುತ್ತೆ ಸರ್.
60 ರೂಪಾಯಿ 70 ರೂಪಾಯಿ ಆಗ್ತಿತ್ತು ರೈಸು. ಸೊ ಅದರಿಂದ ಸ್ವಲ್ಪ ಏನಾದರೂ ಬರ್ಡನ್ ಕಡಿಮೆ ಆಗುತ್ತೆ.
ಎಲ್ಲರಿಗೂ ಕಮ್ಮಿ ಆಗುತ್ತೆ, ಭಾಳ ಇದಾಗುತ್ತೆ.
ಮೋದಿ ಆಡಳಿತ ಮೆಚ್ಕೊಂಡಿದ್ದೀರಾ?
ಹಾಂ, ಮೆಚ್ಚನೆ ಇರೋಕ್ಕಾದ್ದೆ ಸರ್.
ನೆಕ್ಸ್ಟು 5 ವರ್ಷಕ್ಕೆ ಅವರೇ ಬರಬೇಕಾಗಾದ್ರೆ?
ನೆಕ್ಸ್ಟ್ 3 ವರ್ಷ ಅವ್ರು ಆಡಲಿ, ನೆಕ್ಸ್ಟ್ ಯೋಗಿ ಆದಿತ್ಯನಾಥ್ ಕೊಡಲಿ ಅಂತ ನನ್ನ ಒಂದು ಅಭಿಪ್ರಾಯ ಸರ್.
ಸರ್ ನಮಸ್ಕಾರ, ತಮ್ಮ ಹೆಸರು ಸರ್?
ಏನು ಹೇಳಿ?
ಯೂಟ್ಯೂಬ್ ಚಾನಲಿಂದ election survey
ಯಾವುದು?
MP election ಇದೆಯಲ್ಲ ಸರ್ ಈಗ 2024 ಮೇನಲ್ಲಿ, ತಮ್ಮ ಪ್ರಕಾರ ಯಾವ ಪಕ್ಷ ಬಂದರೆ ಒಳ್ಳೇದು ಸರ್?
ಹಾಂ, ಎಲ್ಲ ಪಕ್ಷದ ಪ್ರಕಾರ ಹೋದರೆ BJP ಬಂದರೆ ಒಳ್ಳೆಯದು ಅಂತ ಅನ್ಕೋತೀವಿ ಪಕ್ಷದ ಪ್ರಕಾರ ಹೋದರೆ. ಏಕೆಂದರೆ ಇವರು ಸಣ್ಣ ಪುಟ್ಟ ಅದರಲ್ಲೇ ಜಗಳನೇ ಇನ್ನೂ ನಡೀತಾನೇ ಇದೆ, ಒಳಗೊಳಗೆ ನಡೀತಾನೇ ಇದೆ. ನನಗನ್ಸುತ್ತೆ BJP ಬಂದರೆ ಒಳ್ಳೆಯದು ಅಂತ ಅನಿಸುತ್ತೆ. ಅದಕ್ಕೋಸ್ಕರ BJPಗೆ ಓಕೆ ಮಾಡ್ತೀವಿ ಅಷ್ಟೇ.
ತಮ್ಮ ಹೆಸರು ಏನಾದ್ರು?
ನಮ್ಮ ಹೆಸರು ಮಹೇಶ್ ಅಂತ.
ಎಲೆಕ್ಷನ್ ಸರ್ವೆ ಮಾಡ್ತಾ ಇದೀವಿ ಸರ್, ತಮ್ಮ ಅಭಿಪ್ರಾಯ ಸರ್?
ಹೇಳಿ ಸರ್. ನಮ್ಮ ಅಭಿಪ್ರಾಯ BJP sir.
ಕಾರಣ ಸರ್? ಅಷ್ಟು ಕಂಡೀಷನ್ ಆಗಿ.
ದೇಶದ ಉದ್ಧಾರಕ್ಕೆ, ಏಳಿಗೆಗೆ, ಒಂದು ಸದೃಢತೆಗೆ, ಹಿಂದುತ್ವಕ್ಕೆ ಬೇಕಾಗಿದೆ ಸರ್. ಇವಾಗ
ನರೇಂದ್ರ ಮೋದಿ ಅವರ ಆಡಳಿತ ಹೇಗಿದೆ ಸರ್?
ಫಸ್ಟ್ ಕ್ಲಾಸ್ ಆಗಿದೆ ಸರ್. ಬಡವರಿಗೆ ಅನುಕೂಲ ಆಯ್ತದಾದ್ರೆ ಜನಗಳಿಗೆ ಇನ್ನೂ ಅದನ್ನು ಉಪಯೋಗಿಸ್ಕೊಳ್ಳೋ ರೀತಿ ಗೊತ್ತಾಯ್ತಾ ಇಲ್ಲ. ಸಾಮಾನ್ಯ ಜನತೆಗೆ ಅದು ಅರಿವಾಗುವಂಗೆ ಹೇಳ್ಬೇಕಿಲ್ಲ ಏನಿದೆ ಲೀಡ್ರುಗಳು.
ಅದರಿಂದ ಅವ್ರ ಆಡಳಿತ ಮೆಚ್ಕೊಂಡಿದ್ದಾರೆ ಡೆವಲಪ್ಮೆಂಟ್ಸ್.
ಹೌದು ಸರ್, 100%, 100%, no <laughs> doubt ಅದರಲ್ಲಿ.
ಅವರಿನ್ನ 5 ವರ್ಷ ಅವರೇ ಬಂದರೆ ಅನುಕೂಲ. ಓಕೆ, ತಮ್ಮ ಹೆಸರು ಏನಂದ್ರಿ ಸರ್?
ಶ್ರೀನಿವಾಸರಾವ್.
ಬಸ್ಸು ಫ್ರೀ ಮಾಡವ್ರೆ, ರೇಷನ್ನು ಈಗ ಕೊಡ್ತವ್ರೆ, ಪ್ರತಿಯೊಬ್ರಿಗೂ ಮನೆ ಮನೆಗೆ ತಲುಪ್ತಾದೆ. ಯಾರಿಗೂ ಏನೂ ತೊಂದರೆ ಇಲ್ಲ ಸರ್, ಎಲ್ಲ ಆರಾಮಾಗೈತೆ ಸರ್.
ಅದನ್ನು ಕಾಂಗ್ರೆಸ್ ಬಂದರೆ ಪರವಾಗಿಲ್ಲ.
ಹಾಂ, ಪರವಾಗಿಲ್ಲ ಸರ್.
ತಮ್ಮ ಅಭಿಪ್ರಾಯ ಸರ್?
Same sir.
ಯಾವ ಊರವರು?
ಇದೇ ಊರು, ಬನ್ನೂರು.
ಬನ್ನೂರು. ಸರ್ ತಮ್ಮ ಹೆಸರು?
ಸರ್ ಪ್ರತಾಪ್ ಅಂತ ಹೇಳಿ, ಬನ್ನೂರವರೇ.
ಯಾವ ಊರು ಸರ್? ಯಾವ ಪಕ್ಷ ಬಂದರೆ ಒಳ್ಳೇದು ಸರ್ ಈಗ MP ಆಗಿ?
ಸರ್ ಈಗ ರಾಜ್ಯದಲ್ಲಿ ಕಾಂಗ್ರೆಸ್ ಇದೆ, ನಡೀತಿದೆ ಇವ್ರದ್ದು. ನೋಡುವ, MP election BJPನೇ ಬರಬೇಕು ಅಂತ ನಮ್ಮ ಆಶಯ. ನೋಡುವ,
ಕರ್ನಾಟಕದಲ್ಲಿ ಕಾಂಗ್ರೆಸ್ ಇರಲಿ, ಕೇಂದ್ರದಲ್ಲಿ BJP.
BJP ಇರಲಿ.
Thank you sir. ತಮ್ಮ ಹೆಸರು?
ಶ್ರೀನಿವಾಸ್ ಅಂತ ಸರ್.
ಈಗ ಎಲೆಕ್ಷನ್ ಇದೆ ಸರ್ 2024 ಮೇನಲ್ಲಿ, ಯಾವ ಪಕ್ಷ ಬಂದರೆ ಒಳ್ಳೇದು ಸರ್?
ಸರ್, BJP ಬಂದರೆ ಅನುಕೂಲ ಸರ್.
JDS BJP merge ಆಗಿರೋದ್ರಿಂದ ಏನಾದರೂ?
BJP, ಕೇಂದ್ರದಲ್ಲಿ BJP.
ಹಾಂ, ಕೇಂದ್ರದಲ್ಲಿ BJP. Narendra Modi ಅವರ ಆಡಳಿತ ಮೆಚ್ಕೊಂಡಿದ್ದಾರೆ.
ಖಂಡಿತ ಖಂಡಿತ ಸರ್, ಖಂಡಿತ ಅವರೇ ಬರಬೇಕು. ಅವ್ರು ಬಂದರೆ ದೇಶಕ್ಕೆ ಅನುಕೂಲ.
ಯಜಮಾನ್ರೆ,
ಹಾಂ,
ತಮ್ಮ ಅಭಿಪ್ರಾಯ
ನಮ್ಮ ಅಭಿಪ್ರಾಯ ಅದೇ
ಅಂದರೆ
BJP. ಅವ್ರು ಮಾಡೋ ಕೆಲಸ ಯಾರು ಮಾಡ್ತಾಯಿಲ್ಲ. ಇವರೆಲ್ಲ ನಾಟಕ ಆಡ್ತಾರೆ ಬೇರೆಯವರು. ಒಳ್ಳೆಯ ಕೆಲಸ ಅವ್ರು ಮಾಡು,
ಕೇಂದ್ರದಲ್ಲಿ BJP ಅವರು ಬರಬೇಕು.
ಬರಲೇಬೇಕು.
ತಮ್ಮ ಹೆಸರು ಸರ್?
ವೆಂಕಟೇಶ್ ಸರ್.
BJP ಬಂದರೆ ಪರವಾಗಿಲ್ವಾ ಅಥವಾ ಕಾಂಗ್ರೆಸ್ಸು ಅಥವಾ JDS, ಮೂರು ಪಕ್ಷಗಳಿವೆ, ಯಾವ ಪಕ್ಷ ಬಂದರೆ ಒಳ್ಳೇದು ಸರ್?
ಸರ್, ನಾವು ಹಾಲಿ JDSಲ್ಲಿದ್ದೋ. ಈಗ ನಮಗೆ ಕೇಂದ್ರ ಸರ್ಕಾರ ಏನಿದ್ರು BJP.
Narendra Modi ಅವರ ಆಡಳಿತ ಉತ್ತಮವಾಗಿದೆ.
ನರೇಂದ್ರ ಮೋದಿಯವರ ಆಡಳಿತ ಉತ್ತಮ ಆಡಳಿತ, ಅವ್ರು ಬರಲೇಬೇಕು, ಯಾವುದೇ ಕಾರಣಕ್ಕೂ ಮಿಸ್ ಇಲ್ಲ ಅದು ಈ ಸತಿ.
ಅವ್ರ ಮುಖ ನೋಡ್ಕೊಂಡು ಓಟ್ ಹಾಕ್ತೀರಾ ಅಥವಾ ಇಲ್ಲಿ ಲೋಕಲ್ ಕ್ಯಾಂಡಿಡೇಟ್ ಏನಿದ್ದಾರೆ ಅವ್ರ ಮುಖ ನೋಡ್ಕೊಂಡು?
ಅಂದ್ರೆ ಲೋಕಲ್ನವರು ಸರಿನೇ ಸರ್, ಆದರೂ ಮೋದಿ ಮುಖ ನೋಡ್ಕೊಂಡು ಜಾಸ್ತಿ ಓಟ್ ಬೀಳುತ್ತೆ ಸರ್. ಎಲ್ಲ ಮೋದಿದೇ ಹವಾ ಜಾಸ್ತಿ. ಹಾಂ.
ತಮ್ಮ ಹೆಸರು?
ಶಿವರಾಜು ಅಂತ. ಶಿವರಾಜು.
ಯಾವ ಊರವರು?
ಮಾಕ್ನಳ್ಳಿ. ಅದೇ ಒಂದು BJP ನೋಡೋದು.
ಯಾವ ಪಕ್ಷ ಬಂದರೆ ಒಳ್ಳೇದು ನಿಮಗೆ? BJP ಬರ್ಬೇಕು.